ನಮಸ್ಕಾರ ಸ್ನೇಹಿತರೆ, ಆಧ್ಯಾತ್ಮಿಕ ಚಿಂತನದ ಈ ದಿನದ ವಿಡಿಯೋಗೆ ಸ್ವಾಗತ. ನಿಮ್ಮ ದಿನ ಶುಭವಾಗಿರಲಿ. ಇನ್ನೇನು deepavali ಬಂದೇ ಬಿಡ್ತು. ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಯಾಕೆ ಮಾಡಬೇಕು? ಈ deepavali ಪೂಜೆಯು ಕತ್ತಲೆಯ ಮೇಲೆ ಬೆಳಕನ್ನು, ಅಜ್ಞಾನದ ಮೇಲೆ ಜ್ಞಾನವನ್ನು ಮತ್ತು ಬಡತನದ ಮೇಲೆ ಸಮೃದ್ಧವನ್ನು ತರುವಂತಹ ಪೂಜೆಯಾಗಿರುತ್ತೆ. deepavaliಯಲ್ಲಿ ಆಧ್ಯಾತ್ಮಿಕ ಮಹತ್ವದ ಆಳವಾದ ಅರ್ಥವೂ ಇದೆ. ಲಕ್ಷ್ಮೀ ಪೂಜೆಯು ಸಂಪತ್ತಿನ ದೇವತೆಯನ್ನು ಪೂಜಿಸುವುದು ಮಾತ್ರವಲ್ಲದೆ ನಿಮ್ಮ ಹೃದಯ ಮತ್ತು ಮನೆಯ ಸಮೃದ್ಧಿ, ಶಾಂತಿ ಮತ್ತು ಸಕಾರಾತ್ಮಕತೆಗೆ ಕೊಂಡೊಯ್ಯುವಂತಹ ಪೂಜಾ ವಿಧಿವಿಧಾನವಾಗಿದೆ. ಹಾಗಾದರೆ ಈ ಪೂಜೆಯನ್ನು ಹೇಗೆ ಮಾಡಬೇಕು, ಯಾವ ರೀತಿಯಾಗಿ ಮಾಡಬೇಕು ಎನ್ನುವಂತಹ ಪ್ರಶ್ನೆ ನಿಮಗೆ ಬಂದಿರಬಹುದು. ನಿಮ್ಮ ಪ್ರಶ್ನೆಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗಲಿದೆ. ತಿಳಿಯುವ ಮೊದಲು ಯಾರೆಲ್ಲ ನಮ್ಮ ಚಾನಲ್ ಪ್ರಥಮ ನೋಡುಗರಾಗಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಶೇರ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋವನ್ನು ಪ್ರಾರಂಭಿಸೋಣ. ಭಾರತದಾದ್ಯಂತ deepavaliಯನ್ನು ಆಚರಿಸಲಾಗುತ್ತೆ. ಇದು ರಾಮ, ಸೀತೆ ಮತ್ತು ಲಕ್ಷ್ಮಣರು ಅಯೋಧ್ಯೆಗೆ ಮರಳುವುದನ್ನು ಸೂಚಿಸುವಂತಹ ಒಂದು ಹಬ್ಬವಾಗಿದೆ. ಇದು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ನೆನಪಿಸುವಂತಹ ಒಂದು ಪೂಜಾ ವಿಧಿವಿಧಾನವಾಗಿದೆ. deepavaliಯು ಆಶ್ವೀಜ ಮತ್ತು ಕಾರ್ತೀಕ ಮಾಸದಲ್ಲಿ ಆಚರಿಸಲಾಗುವ ಐದು ದಿನದ ಹಬ್ಬವಾಗಿದೆ. ಪ್ರತಿದಿನವೂ ತನ್ನದೇ ಆದ ಮಹತ್ವ ಮತ್ತು ಸಂಪ್ರದಾಯಗಳನ್ನು ಹೊಂದಿದೆ. deepavaliಯ ಮೂರನೇ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡಲಾಗುತ್ತೆ. ಅಲ್ಲಿ ಲಕ್ಷ್ಮಿಯನ್ನು ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟ ದೇವತೆಯಾಗಿ ಪೂಜೆಯನ್ನು ಮಾಡಲಾಗುತ್ತೆ. ನಾವು ಈ ಪೂಜೆಯನ್ನು ಮಾಡಿದಾಗ ನಮ್ಮ ಎಲ್ಲ ಪ್ರಯತ್ನಗಳಲ್ಲಿ ಆರ್ಥಿಕ ಸ್ಥಿರತೆ ಮತ್ತು ಯಶಸ್ವಿಗಾಗಿ ನಾವು ಲಕ್ಷ್ಮಿಯ ಆಶೀರ್ವಾದವನ್ನು ಪಡೆಯುವಂತಹ ಪೂಜಾ ವಿಧಿವಿಧಾನವಾಗಿದೆ. ಆದರೆ ಲಕ್ಷ್ಮಿಯನ್ನು ನಿಜವಾಗಿ ಸ್ವಾಗತಿಸಲು ನಾವು ಸ್ವಚ್ಛತೆ, ಸಾಮರಸ್ಯ ಮತ್ತು ಭಕ್ತಿಯ ವಾತಾವರಣವನ್ನು ಸೃಷ್ಟಿಸಿಕೊಳ್ಳುವುದು ಅತ್ಯಗತ್ಯವಾಗಿರುತ್ತೆ. ಭಕ್ತಿಯಿಂದ ಲಕ್ಷ್ಮಿಯನ್ನು ಮನೆಗೆ ಸ್ವಾಗತಿಸಿದರೆ ಮಾತ್ರ ನಮಗೆ ಪೂಜಾ ಫಲ ನಮಗೆ ಸಿಗುತ್ತದೆ. ಹಾಗಾದರೆ ಪೂಜಾ ಸಿದ್ಧತೆಯನ್ನು ನೋಡಿಬಿಡೋಣ. ನಿಮ್ಮ ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿಕೊಳ್ಳಬೇಕು. ಸಂಪತ್ತಿನ ದೇವತೆಯಾದ lakshmi ಮಾತೆ ಸ್ವಚ್ಛ ಮತ್ತು ಪರಿಶುದ್ಧವಾಗಿರುವ ಮನೆಗಳಿಗೆ ಭೇಟಿ ನೀಡುತ್ತಾರೆ ಎನ್ನುವಂತಹ ಪ್ರತೀತಿ ಇದೆ. ನಿಮ್ಮ ಮನೆಯ ಪ್ರತಿಯೊಂದು ಮೂಲೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿಕೊಳ್ಳುವ ಮೂಲಕ ಮನೆಯ ತುಂಬ ಗಂಗಾಜಲವನ್ನು ಸಿಂಪಡಿಸಿ ಆ ಸ್ಥಳವನ್ನು ಶುದ್ಧವಾಗಿಸಬೇಕು ಎನ್ನುವಂತಹ ಒಂದು ಪ್ರತೀತಿ. ಇದು ದೇವತೆಗಳನ್ನು ಸ್ವಾಗತಿಸಲು ನಾವು ಮಾಡುವಂತಹ ಕಾರ್ಯವಾಗಿರುತ್ತೆ. ಇನ್ನು ಮನೆಯನ್ನು ದೀಪಗಳಿಂದ ಮನೆಯನ್ನು ಬೆಳಗಿಸಬೇಕು. ಮನೆಯ ಅಂಗಳ, ದೇವರ ಕೋಣೆ ರಂಗೋಲಿ ಹಾಗೂ ಹೂವುಗಳಿಂದ ಅಲಂಕಾರವನ್ನು ಮಾಡಿಕೊಂಡಿರಬೇಕು. ಸಾಂಪ್ರದಾಯಿಕವಾಗಿ ಉಡುಗೆಗಳನ್ನು ತೊಡುವುದು ಉತ್ತಮ ಎಂದು ಹೇಳಲಾಗುತ್ತೆ. ಸಾಂಪ್ರದಾಯಿಕ ಉಡುಗೆ ಗೌರವವನ್ನು ಸೂಚಿಸುತ್ತದೆ. ಹಾಗಾಗಿ ಸಾಂಪ್ರದಾಯಿಕ ಉಡುಗೆಗಳನ್ನು ತೊಡುವುದು ಉತ್ತಮ ಎಂದು ಹೇಳಲಾಗುತ್ತೆ. ಅದರಂತೆ ಪೂಜಾ ಬಲಿಪೀಠವನ್ನು ಸ್ಥಾಪಿಸುವುದು. ಬಲಿಪೀಠವು ನಿಮ್ಮ ಮನೆಗೆ ದೇವತೆಗಳನ್ನು ಸ್ವಾಗತಿಸಲು ಒಂದು ಪವಿತ್ರ ಸ್ಥಳವಾಗಿದೆ. ಲಕ್ಷ್ಮೀ ಪೂಜೆಗೆ ಅದನ್ನು ಹೇಗೆ ತಯಾರಿ ಮಾಡಿಕೊಳ್ಬೇಕು ಎನ್ನುವುದನ್ನು ನೋಡ್ತಾ ಹೋಗೋಣ. ವೇದಿಕೆ ಅಥವಾ ಮೇಜಿನ ಮೇಲೆ ಸ್ವಚ್ಛವಾದ ಬಟ್ಟೆಯನ್ನು, ಕೆಂಪು, ಹಳದಿ ಅಥವಾ ಹಸಿರು ಬಟ್ಟೆಯನ್ನು ಹಾಕಿ ಮಧ್ಯದಲ್ಲಿ ಸ್ವಲ್ಪ ಪ್ರಮಾಣದ ಧಾನ್ಯಗಳನ್ನು ಜೋಡಿಸಬೇಕು ಮತ್ತು ಅರಿಶಿನ ಪುಡಿಯಿಂದ ಕಮಲವನ್ನು ರಚಿಸಬೇಕು. ಇದು ಶುದ್ಧತೆ ಮತ್ತು ಸಮೃದ್ಧಿಯನ್ನು ಸೂಚಿಸುವಂತಹ ಸಂಕೇತವಾಗಿರುತ್ತೆ. ಇನ್ನು ಕಲಶ ಸ್ಥಾಪನೆಯನ್ನು ಮಾಡಿಕೊಳ್ಳಬೇಕು. ಬೆಳ್ಳಿ ಅಥವಾ ತಾಮ್ರದ ಕಲಶವನ್ನು ನೀರಿನಿಂದ ತುಂಬಿಸಬೇಕು. ನಂತರ ಕೆಲವು ನಾಣ್ಯಗಳು, ವೀಳ್ಯದೆಲೆ ಇವುಗಳನ್ನು ಇಡಬೇಕು. ಇದು ಅದೃಷ್ಟವನ್ನು ಸೂಚಿಸುವಂತಹ ಸಂಕೇತವಾಗಿರುತ್ತೆ. ಮೇಲೆ ತೆಂಗಿನಕಾಯಿಯನ್ನು ಇರಿಸುವುದರಿಂದ ಇದು ಸಮೃದ್ಧಿಯನ್ನು ಸೂಚಿಸುವಂತಹ ಸೂಚಕವಾಗಿರುತ್ತೆ. ಇನ್ನು ವೇದಿಕೆಯ ಮಧ್ಯಭಾಗದಲ್ಲಿ ವಿಗ್ರಹ ಅಥವಾ ಚಿತ್ರವನ್ನು ಇರಿಸಬೇಕು. ಅಡೆತಡೆಗಳನ್ನು ನಿವಾರಿಸುವಂತಹ ಗಣೇಶನನ್ನು ಬಲಭಾಗದಲ್ಲಿ ಕೂರಿಸಬೇಕು. ಗಣೇಶ ಮತ್ತು ಲಕ್ಷ್ಮಿಯ ಆಶೀರ್ವಾದಕ್ಕಾಗಿ ನಿಮ್ಮ ವ್ಯವಹಾರ ಅಥವಾ ಮನೆಯ ಲೆಕ್ಕಪತ್ರಗಳನ್ನು ಕೂಡ ಇರಿಸಬಹುದು. ಇನ್ನು ಲಕ್ಷ್ಮೀ ಪೂಜೆಯನ್ನು ಪ್ರಾರಂಭಿಸಬೇಕು. ಲಕ್ಷ್ಮೀ ಪೂಜೆಯನ್ನು ಗಂಧ, ಅಕ್ಷತೆ, ಅರಿಶಿನ, ಕುಂಕುಮ, ತಾಜಾ ಹೂವುಗಳು ಹಾಗೂ ತುಪ್ಪ ಅಥವಾ ಎಣ್ಣೆಯಿಂದ ಮಾಡಿದಂತಹ ಬತ್ತಿಗಳನ್ನು ತಯಾರಿ ಮಾಡಿಕೊಂಡಿರಬೇಕು ಹಾಗೂ ಧೂಪದ್ರವ್ಯದ ತುಂಡುಗಳನ್ನು ಇಟ್ಕೊಂಡಿರಬೇಕು. ದೇವಿಗೆ ನೈವೇದ್ಯವನ್ನು ತಯಾರಿ ಮಾಡಿಕೊಂಡಿರಬೇಕು. ಪೂಜೆಯನ್ನು ಸಂಕಲ್ಪ ಅಥವಾ ಪ್ರತಿಜ್ಞೆಯನ್ನು ಮಾಡುವುದರೊಂದಿಗೆ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಯಾಕೆ ಅಂದರೆ ಕಷ್ಟಗಳು ಹಾಗೂ ಹೋಗುಗಳನ್ನು ನೀವು ದೇವಿಗೆ ಹೇಳಿಕೊಂಡು ನಿಮ್ಮ ಆರೋಗ್ಯ ಇತ್ಯಾದಿ ಉದ್ದೇಶಗಳನ್ನು ದೇವಿಗೆ ಹೇಳಿಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಂತರ ನಿಮ್ಮ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ದೇವತೆಗೆ ಗಂಧ, ಅಕ್ಷತೆ, ಅರಿಶಿನ, ಕುಂಕುಮ, ತಾಜಾ ಹೂವುಗಳು ಇತ್ಯಾದಿಗಳಿಂದ ದೇವಿಯನ್ನು ಪೂಜೆಯನ್ನು ಮಾಡಬೇಕು. ಹಾಗೂ ದೇವಿಗೆ ಹಿಂದಿನ ದಿನವೇ ತಯಾರಿ ಮಾಡಿಕೊಂಡಿರುವಂತಹ ತುಪ್ಪದ ದೀಪ ಅಥವಾ ಎಣ್ಣೆ ದೀಪವನ್ನು ಬೆಳಗಿಸಬೇಕು. ಇದರ ಜೊತೆಗೆ ಪೂಜೆಯನ್ನು ಉತ್ಕೃಷ್ಟಗೊಳಿಸಲು ಕುಟುಂಬದ ಹಿರಿಯರು ಅಥವಾ ಉತ್ಸಾಹಿ ಯುವಕ ಯುವತಿಯರು ಲಕ್ಷ್ಮೀ ಕಥೆಯನ್ನು ಹೇಳಬಹುದು. ಇದು ಅವಳ ಔದಾರ್ಯ ಮತ್ತು ಅವಳ ಆಶೀರ್ವಾದವನ್ನು ಪಡೆಯುವಂತಹ ಒಂದು ಮಾರ್ಗವಾಗಿದೆ. ಭಕ್ತಿಯಿಂದ ಆಕೆಯ ಕಥೆಯನ್ನು ಕೇಳುವುದು ಆಚರಣೆಗೆ ಆಳವಾದ ಅರ್ಥವನ್ನು ತರುತ್ತದೆ. ಹಾಗಾಗಿ ಲಕ್ಷ್ಮೀ ಕಥೆಯನ್ನು ಹೇಳುವುದು ತುಂಬ ಉತ್ತಮ ಎಂದು ಹೇಳಲಾಗುತ್ತೆ. ಕತೆ ಮುಗಿದ ನಂತರ ದೀಪವನ್ನು ಹಚ್ಚಿ ದೇವಿಗೆ ಮಂಗಳಾರತಿಯನ್ನು ಮಾಡಬೇಕು. ನೀವು ಮಂಗಳಾರತಿಯನ್ನು ಮಾಡುವಾಗ ಮಂಗಳ ಆರತಿಯನ್ನು ಹೇಳಬಹುದು, ಇಲ್ಲವೇ ಗಣೇಶನ ಭಜನೆಗಳನ್ನು ಹೇಳಬಹುದು, ಇಲ್ಲವೇ ದೇವಿಯ ಆರತಿಗಳನ್ನು ಹೇಳಬಹುದು. ಇದರಿಂದ ಮತ್ತಷ್ಟು ನಿಮ್ಮ ಮನೆಗೆ ಕಳೆ ಬರುತ್ತದೆ. ಪೂಜೆ ಮುಗಿದ ನಂತರ ಬಂದವರೆಲ್ಲರಿಗೂ ಪ್ರಸಾದವನ್ನು ವಿತರಿಸಬೇಕು. ಈ ಪೂಜೆಯನ್ನು ನೀವು ಮಾಡುವುದರಿಂದ ನಿಮಗೆ ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ, ಆಶೀರ್ವಾದ ಸಿಗುತ್ತದೆ. ಲಕ್ಷ್ಮೀದೇವಿ ಸದಾ ನಿಮ್ಮ ಮನೆಯಲ್ಲಿ ಇದ್ದು ನಿಮಗೆ ಯಾವುದೇ ತರಹದ ತೊಂದರೆಗಳು ಆಗದಂತೆ ನೋಡಿಕೊಳ್ಳುತ್ತಾಳೆ. ಎಸ್ ಸ್ನೇಹಿತರೆ, ಇದಾಗಿತ್ತು ಈ ದಿನದ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದರ ವಿಚಾರವನ್ನು ಹೊತ್ತು ನಿಮ್ಮ ಮುಂದೆ ಬರುವೆ. ಧನ್ಯವಾದಗಳು.